Renukaswamy ಅವರು ಪವಿತ್ರ ಅವರ ಒಂದು ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೂಡ ಕೇಳ್ತಾರೆ. ಆದ್ರೆ ಅದನ್ನ ಬಿಲ್ಕುಲ್ ಒಪ್ಪೋದಿಲ್ಲ. ಕ್ಷಮೆಯನ್ನು ಕೂಡ ಕೇಳಿದ್ರು ಅದನ್ನ ಬಿಡದೆ ಚಪ್ಪಲಿಂದ ಕೂಡ ಒಡೆದು ತುಂಬಾ ಅಂದ್ರೆ ತುಂಬಾನೇ ನೋವು ಚಿತ್ರಹಿಂಸೆಗಳನ್ನ ಕೊಟ್ಟು ಕರೆಂಟ್ ಶಾಕ್ ಅನ್ನು ಕೂಡ ಕೊಡುವ ಮೂಲಕ ಎಲ್ಲರೂ ಕೂಡ ಒಂದು ದರ್ಪವನ್ನ ಮೆರೆದಿದ್ದಾರೆ. ಒಬ್ಬ ಅಮಾಯಕ ಹುಡುಗ, ಸುತ್ತಲೂ ಒಂದು ಹದಿನೈದರಿಂದ ಇಪ್ಪತ್ತು ಜನ, ಸೊ ಎಷ್ಟರ ಮಟ್ಟಿಗೆ ಆಗ್ಬೋದು ನೀವೇ ಯೋಚನೆ ಮಾಡಿ. ಆತನಿಗೆ ಒಂದು ರೀತಿಯಲ್ಲಿ ಬಲವೂ ಕೂಡ ಇಲ್ಲ, ಕ್ಷತಿ ಶಕ್ತಿಯೂ ಕೂಡ ಇಲ್ಲ. ತುಂಬಾ ಅಂದ್ರೆ ತುಂಬಾನೇ ಸಣ್ಣಗೆ ಇದ್ರು Renukaswamy. ಚಿತ್ರದುರ್ಗದಿಂದ ಎತ್ತಾಕೊಂಡ್ ಬರ್ತಾರೆ ಒಂದು ಶೆಡ್ಗೆ. ಬಹಳಷ್ಟು ರೀತಿಯಲ್ಲಿ ಚಿತ್ರಹಿಂಸೆ ಕೊಡುವ ಮೂಲಕ ಮೇಲಿಂದ ಎಸೆದು ಬಿಸಾಕಿ ಏನೇನ್ ಬೇಕು ಎಲ್ಲವನ್ನೂ ಕೂಡ ಮಾಡ್ಬಿಡ್ತಾರೆ. ಆತನನ್ನ ಒಂದು ಮನುಷ್ಯ ಅನ್ನೋದನ್ನು ಕೂಡ ಲೆಕ್ಕಿಸದೆ ಬೇಕಾ ಬಿಟ್ಟು ಆತನನ್ನ ಮೇಲೆ ಹಲ್ಲೆ ಮಾಡುವ ಮೂಲಕ ಆತನ ಒಂದು ಪ್ರಾಣವನ್ನು ಕೂಡ ತೆಗೆದುಬಿಡ್ತಾರೆ. ಪವಿತ್ರ ಅವರ ಒಂದು ಮನೆಯ ಪರಿಶೀಲನೆ ನಿನ್ನೆ ಕೂಡ ಆಯ್ತು. ಇಂಚು ಬಿಡದೆ ಅಧಿಕಾರಿಗಳು ಮನೆಯನ್ನು ಕೂಡ ಹುಡುಕುತ್ತಾರೆ. ಸೊ ಆದ್ರೆ ಒಂದು ಪವಿತ್ರ ವಿಚಾರ ಇದೆಯಲ್ಲ, ನಿಜಕ್ಕೂ ಪಾಪ ಆತ ಕ್ಷಮೆ ಕೇಳಿದ್ರು ಕೂಡ ಹಲ್ಲೆ ಮಾಡೋಕೆ ಮುಂದಾಗ್ತಾರೆ. ಪವಿತ್ರ ಚಪ್ಪಲಿಯಿಂದ ಒಡೆದು ಕಂಪ್ಲೀಟ್ ಆಗಿ ಆತನಿಗೆ ಏನೇನ್ ಬೇಕು ಬೆಂಡೆತ್ತುವ ಕೆಲಸವನ್ನ ಮಾಡುತ್ತಾ ಲಾಸ್ಟ್ಗೆ ಏನಾಗಿದೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಆತ ಹೋಗಿದ್ದಾನೆ ಅಂತ ಗೊತ್ತಾದ್ಮೇಲೆ DBoss ಅವರು ಕೂಡ ಕಂಪ್ಲೀಟ್ ಆಗಿ ಶಾಕ್ ಆಗಿ ಪವಿತ್ರ ಅವರಿಗೆ ನಂತರ ಹೊಡಿತಾರೆ, ನಿನ್ನಿಂದನೇ ಈ ತರ ಎಲ್ಲ ಆಗಿದ್ದು ಅಂತ ಎಡ್ವರ್ಟ್ಗಳ ಮೇಲೆ ಎಡ್ವರ್ಟ್ಗಳು ಕೂಡ ಮಾಡ್ತಾರೆ. ನಂತರ ಪವಿತ್ರ ಬಹಳಷ್ಟು ರೀತಿಯಲ್ಲಿ ಕ್ಷಮೆಯನ್ನು ಆತಗೆ ಆಕೆಗೆ ಈಗ ಪಶ್ಚಾತ್ತಾಪ ಬಂದಿದೆ. ಆದ್ರೆ ಈಗ ಪಶ್ಚಾತ್ತಾಪ ಬಂದು ಏನ್ ಪ್ರಯೋಜನ? ಬಹಳಷ್ಟು ರೀತಿಯಲ್ಲಿ ವಿಚಾರಣೆಗೂ ಕೂಡ ಹಾಜರಾಗ್ತಿದ್ದಾಳೆ. ಜೊತೆಗೆ ಈಕೆಯ ಒಂದು ಏವನ್ ಅಂತ ಕೂಡ ಹೇಳಲಾಗುತ್ತಿದೆ. ಕಠಿಣ ಶಿಕ್ಷೆ ಕೊಡೋದಾದ್ರೆ ಪವಿತ್ರ ಅವರಿಗೆ ಕೂಡ ಕೊಡಬೇಕು ಅನ್ನುವಂತ ಮಾತು ಈಗ ಸದ್ಯಕ್ಕೆ ಜನರು ಕೂಡ ತಿಳಿಸ್ತಾ ಇದ್ದಾರೆ.